ಇಡಿ ನಮ್ಮ ಮೇಲೆ ಅಂತ ಹೇಳಿ. ಆಮೇಲೆ ನಮ್ಮ ಈ ಕೇಸ್ ಹಾಕಿದಾರಲ್ಲ, ಕ್ಯಾಬಿನೆಟ್ ತಗೊಂಡಿರ್ತಕ್ಕಂಥ ಡಿಸಿಷನ್ನು 6 6 5 ತಗೊಂಡಿದಾರಲ್ಲ, ಅದ್ರ ಮೇಲೆ ಕೇಸ್ ಹಾಕಿದ್ರೆ ಆ ಕೇಸನ್ನು ವಾಪಸ್ ತಗೋಬೇಕು ಅಂತೇಳಿ ಮನವಿ ಮಾಡಿದ್ದೀವಿ.
ಸರ್ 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 ಸರ್, ಒಂದೇ ನಿಮಿಷ
ಸರ್.
ಹಾಂ,
ಸರ್. ಡಿ.ಕೆ. ಶಿವಕುಮಾರ್ ಅವರು 21ಕ್ಕೆ ಪದಗ್ರಹಣ ಮಾಡ್ತಾರೆ ಅಂತ ಹೇಳಿ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಚರ್ಚೆ ಆಗ್ತಿದೆ.
ನಿನ್ಗೆ ಹೇಳಿದ್ರ? ನಿನ್ಗೆ ಹೇಳಿದ್ರೇನೆಯ? ನಿನ್ಗೆ ಹೆಂಗೆ ಗೊತ್ತಾಯ್ತು?
ಸರ್, ಈಗ ಪತ್ರಿಕೆಗಳಲ್ಲಿ
ಅಲ್ಲ, ನಿನ್ಗೆ ಹೆಂಗೆ ಗೊತ್ತಾಯ್ತು?
ಪತ್ರಿಕೆಯಲ್ಲಿ ಬರ್ದಿದ್ದಾರೆ ಸರ್.
ಪತ್ರಿಕೆಯಲ್ಲಿ ಏನು ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಹಾಂ, ಯಾವ ಪತ್ರಿಕೆಯಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ.
ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಬರ್ದಿದ್ದಾರೆ.
ಮೈಸೂರು ಮಿತ್ರ.
ಮೈಸೂರು ಮಿತ್ರ.
ಸರ್, ಬೆಂಗಳೂರು ಗುಂಡಿ ಸರ್, ಸರ್ ಬೆಂಗಳೂರು ಗುಂಡಿದೊಂದು ಸರ್, ಸರ್ ರಸ್ತೆ ಗುಂಡಿದೊಂದು ಫ್ಲಾಗ್ ಡೆಡ್ ಲೈನ್ ಇತ್ತು ಸರ್.
ಬನ್ನಿ ಶೇಷ ಬರ.
ಸರ್, ಇರಿ ಸರ್ ಒಂದು.